ಎಸ್ ಶ್ರೇಷ್ಠ ಅವರೇ, ಎಸ್ ಹೇಗಿದ್ದೀರಾ?
ತುಂಬ ಚೆನ್ನಾಗಿದ್ದೀನಿ, ನೀವು?
ಚೆನ್ನಾಗಿದ್ದೀನಿ. ಎಸ್, ಅನುಬಂಧ ಅಂದ ತಕ್ಷಣ ನಿಮಗೇನ್ ಫಸ್ಟ್ ನೆನಪಾಗುತ್ತೆ?
ಅನುಬಂಧ ಅಂದಿದ ತಕ್ಷಣ ಈ ನಮ್ಮ ಮನೇಲಿ ಒಂದು ಹಬ್ಬ ಆಗುತ್ತಲ್ವಾ, ಒಂದು ಹಬ್ಬ ಆದಾಗ ಏನು ಫೀಲ್ ಬರುತ್ತೆ, ಲೈಕ್ ಒಂದು ದೊಡ್ಡ ಹಬ್ಬ ಬರ್ತಾ ಇದೆ ಅಂತ ಸೂಪರ್ ಎಕ್ಸೈಟೆಡ್ ಆಗಿರ್ತೀವಿ, ತುಂಬ ಖುಷಿ ಆಗುತ್ತೆ.
ಇದು ನಿಮ್ಗೆ ಎಷ್ಟನೇ ವರ್ಷದ ಅನುಬಂಧ?
ಇದು ಎರಡನೇ ವರ್ಷದ ಅನುಬಂಧ.
ನಿಮ್ಮ ಪಾತ್ರ ಶ್ರೇಷ್ಠ ಅನ್ನೋ ಪಾತ್ರಕ್ಕೆ ಎಷ್ಟು ಜನ ಪ್ರೀತಿ ಕೊಡ್ತಿದಾರೆ, ಎಷ್ಟು ಜನ ಬೈಕೊಳ್ಳೋಷ್ಟು ನೀವು ಅವ್ರಿಗೆ ಹುಚ್ಚಿಡ್ಸಿದೀರಾ ಅನ್ನೋದು ನಿಮ್ಗೆ ಗೊತ್ತು. ಸೊ
ಸಿಕ್ಕಾಪಟ್ಟೆ ಬೈಕೊಳ್ತಾರೆ ನನ್ನ ನೋಡಿದ್ರೆ. The very first thing obviously ನಾನು ಮಾಡ್ತಿರೋದು ಮನೆ ಹಾಳು ಮಾಡುವಂಥ ಕೆಲಸ, ಅದಕ್ಕೆ ಎಲ್ಲರೂ ತುಂಬ ಬೈಕೊಳ್ತಾರೆ. ಪ್ರೀತಿ ಮಾಡೋರು ಇದ್ದಾರೆ, ತುಂಬ ಜನ ಪ್ರೀತಿ ಕೂಡ ಮಾಡ್ತಾರೆ ನನ್ನ. ಅಂದರೆ ಎಷ್ಟು ಹುಚ್ಚಿ ಥರ ಪ್ರೀತಿ ಮಾಡ್ತಾಳೆ ಅವಳ ಬಾಯ್ ಫ್ರೆಂಡ್ನ ಅಂತ.
ಈ ಪಾತ್ರ ಒಪ್ಕೊಂಡಿರೋದಕ್ಕೆ ಏನಾದ್ರು ರಿಗ್ರೆಟ್ ಇದೆಯಾ? ಯಾಕಂದ್ರೆ ನಿಮ್ ಬಾಯಲ್ಲೇ ಒಂದ್ ಬಂತು ಮನೆ ಹಾಳು ಮಾಡೋ ಕೆಲಸ ಅಂತ. ಸೊ ಜಸ್ಟ್ ನಿಮ್ಗೆ ಯಾವತ್ತಾರು ಈ ಪಾತ್ರ ಒಪ್ಕೋಬೇಕಿತ್ತು ಅಥವಾ ಒಪ್ಕೋಬಾರ್ದಿತ್ತು ಅಂತ ಅನ್ಸಿದ್ಯಾ?
ಖಂಡಿತವಾಗ್ಲೂ ಇಲ್ಲ. ಅಂದರೆ I think ಈ ರೋಲಲ್ಲಿ ನಾನು ತುಂಬ ಥರ ವೇರಿಯೇಷನ್ಸ್ನ ಪ್ಲೇ ಮಾಡೋಕ್ಕೆ ಸಿಕ್ಕಿರೋಂಥ ಅವಕಾಶ ಇದು. ಸೊ ಈ ಥರ ರೋಲ್ ಸಿಕ್ಕಿರೋದು ನಾನು ಯಾವತ್ತೂ ರಿಗ್ರೆಟ್ ಮಾಡಲ್ಲ. ಶ್ರೇಷ್ಠ ಒಂದು ಅದ್ಭುತವಾದ ಪಾತ್ರ. ಅಂದರೆ ಅವಳು ಮನೆ ಹಾಳು ಮಾಡಿದ್ರು ಸಹ ಅವಳು ಯಾಕೆ ಮನೆ ಹಾಳು ಮಾಡ್ತಿದ್ದಾಳೆ ಅನ್ನೋದಕ್ಕೆ ಒಂದು ಸ್ಟ್ರಾಂಗ್ ರೀಸನ್ ಇದೆ. ಸೊ ರಿಗ್ರೆಟ್ ಅಂತ ಯಾವತ್ತೂ ಇಲ್ಲ.
ಈಗ ಇನ್ ರಿಯಲ್ ಲೈಫ್, ಈಗ ಪಾತ್ರ ಅಂತ ತಗೊಳ್ಳೋದು ಬಿಟ್ಟು ನೋಡಿದಾಗ, ಸೊ ಈಗ ರಿಯಲ್ ಲೈಫಲ್ಲೂ ಈ ತರ ಬೇರೆ ಯಾರಾದ್ರೂ ನಿಮ್ಮ ಲೈಫಿಗೆ ಬಂದ್ರೆ ನಿಮ್ಮ ರಿಯಾಕ್ಷನ್ ಹೇಗಿರುತ್ತೆ?
ನಾನು ಸಾಯಿಸ್ಬಿಡ್ತೀನಿ, ಭಾಗ್ಯನ್ ಥರ ಆಡ್ತೀನಿ. ಖಂಡಿತವಾಗ್ಲೂ ಇದು ಸೀರಿಯಲಲ್ಲಿ ಅಷ್ಟೇ ಶ್ರೇಷ್ಠ, ರಿಯಲ್ ಲೈಫಲ್ಲಿ ನಾನು ಶ್ರೇಷ್ಠ ಅಲ್ಲ. ಖಂಡಿತವಾಗ್ಲೂ ಯಾರೂ ಶ್ರೇಷ್ಠ ಆಗೋಕೆ ಹೋಗ್ಬೇಡಿ ರಿಯಲ್ ಲೈಫಲ್ಲಿ.
ಕಾವ್ಯ ಅವರು ಎಂಗೇಜ್ ಆಗಿದ್ದೀರಾ?
ಇಲ್ಲ, I am single.
ಮತ್ ಹೊಡಿತೀನಿ ಅಂತ ಹೇಳಿದ್ರಿ,
ಅಂದರೆ ಇಫ್ ಫರ್ದರಲ್ಲಿ ಫ್ಯೂಚರಲ್ಲಿ ನಾನು ಮದುವೆ ಆಗಿ ಅಥವಾ ಆ ಹುಡುಗ ಏನಾದರೂ ಈ ಥರ ಮಾಡ್ದ ಅಂದರೆ ಅವಾಗ ಸಾಯಿಸ್ತೀನಿ, ಹೊಡಿತೀನಿ ಅಂದಿಲ್ಲ, ಸಾಯಿಸ್ತೀನಿ ಅಂತ ಹೇಳಿದೆ.
ಲವ್ ಆಗಿದ್ಯಾ?
ಲವ್ ಖಂಡಿತವಾಗ್ಲೂ ಆಗಿರುತ್ತೆ ಆಬ್ವಿಯಸ್ಲಿ.
ಇಲ್ಲ ಪಾಸ್ಟ್ ಅಲ್ಲಿ ಆಗಿತ್ತಾ? ಓಕೆ, ಈ ಯಾಕಂದ್ರೆ ಒಂದ್ ಪ್ರೀತಿ ಆದಾಗ, ಒಂದು ಬ್ರೇಕಪ್ ಅಂತ ಆದಾಗ ಒಂದ್ ಪಾಠ ಕಲ್ತಿರ್ತೀವಿ, ಅದು ಒಂದ್ ಲೆಸನ್ ಆಗಿರುತ್ತೆ.
ಹೌದು ಹೌದು.
ಸೊ ಆ ಪ್ರೀತಿ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಪ್ರೀತಿಯಿಂದ ಪಾಠ ಕಲಿಯೋದು ಅಂತ ಏನಿಲ್ಲ, ಎಲ್ಲರೂ ಒಂದೇ ಥರ ಇರಲ್ಲ. ಸೊ ಒಂದು ಒಂದೊಂದು ರಿಲೇಷನ್ಶಿಪ್ಸ್ ಏನಕ್ಕೆ ವರ್ಕ್ ಆಗಲ್ಲ ಅಂದರೆ ಪ್ರಾಬ್ಲಿ ಅಂಡರ್ಸ್ಟ್ಯಾಂಡಿಂಗ್ is important. ಅಂದರೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ದಿರೋ ಯಾವ ಸಂಬಂಧನೂ ಮುಂದುವರಿಸಬಾರ್ದು. ಸೊ ಅಷ್ಟೇ, ಅದು ಅಡ್ಜಸ್ಟ್ ಮಾಡ್ಕೊಂಡು ಹೋಗುವಂಥ ಗುಣಗಳಿರಬೇಕು. ಅಷ್ಟು ಬಿಟ್ಟು ಇನ್ನೇನು ಕಲ್ತಿಲ್ಲ ನಾನು.
ಈಗ ಲವ್ ಮಾಡ್ಬೇಕಾಗಿ ಮಾಡುವಾಗ ಜೀವನ ಕಾಣಿಸೋದಿಲ್ಲ.
ಹ್ಞೂ
ಸೊ ಮದ್ವೆ ಬೇರೆ, ಲವ್ ಬೇರೆ. Because ಮದ್ವೆ ಆದ್ಮೇಲೆ ಲವ್ ಕಂಟಿನ್ಯೂ ಆಗುತ್ತೆ ಅಂತಾನೂ ಹೇಳಕ್ಕಾಗಲ್ಲ.
ಹೌದು
ಒಬ್ಬೊಬ್ರು ಜೀವನದಲ್ಲಿ ಒಂದೊಂದ್ ತರ ಇರುತ್ತೆ. ಸೊ ನೀವು ಮದ್ವೆನ ಯಾವ ತರ ಡಿಸ್ಕ್ರೈಬ್ ಮಾಡ್ತೀರಾ?
ಹೌದು. ಸಿ, ಮದುವೆ ಒಂದು ಬ್ಯೂಟಿಫುಲ್ ರಿಲೇಷನ್ಶಿಪ್ ಅಂತಲೇ ಹೇಳಿ ಹೇಳಬೇಕು. ಇನ್ ಕೇಸ್ ನೀವು ಅದಕ್ಕೆ ರೆಡಿ ಆಗಿಲ್ಲ ಅಂದರೆ ದಯವಿಟ್ಟು ಮದುವೆನೇ ಆಗದಿರ ಇರೋದು ಬೆಟರ್. Because ಮದುವೆಲಿ ತುಂಬ ಕಾಂಪ್ರಮೈಸ್ ಇರುತ್ತೆ. ಅಂದರೆ ನಮಗೆ ಇವಾಗ ನನ್ನ ಎಕ್ಸಾಂಪಲ್ ನಾನು ಹೇಳ್ತಾ ಇರೋದು, ಇನ್ ಕೇಸ್ ನಾನು ಶೂಟಿಂಗಲ್ಲಿ ತುಂಬ ಸ್ಕೆಡ್ಯೂಲ್ ಬ್ಯುಸಿ ಆಗಿದ್ರು ನಾನು ಬೇರೆಯವ್ರಿಗೆ ಟೈಮ್ ಕೊಡೋಷ್ಟು ಟೈಮ್ ಇರಬೇಕು. So I think it's all about a lot of understanding and a bit of compromise ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, ಅನುಬಂಧದಲ್ಲಿ ನಿಮ್ಮ ಸೀರಿಯಲ್ ಸುಮಾರು ಕ್ಯಾಟಗರಿಲಿ ನಾಮಿನೇಟ್ ಆಗಿದೆ. ಸೊ ನಿಮ್ಗೆ ನಿಮ್ಮ ಸೀರಿಯಲ್ ಯಾವ ಅವಾರ್ಡ್ನ ಬಾಚ್ಕೊಳ್ಳುತ್ತೆ ಅಂತ ಎಕ್ಸ್ಪೆಕ್ಟೇಷನ್?
<laughs> ನಮ್ಮ ಸೀರಿಯಲಿಂದ ಎಲ್ಲ ಅವಾರ್ಡ್ಸ್ ಬಾಚ್ಕೊಂಡ್ರೆ ತುಂಬ ಖುಷಿ ಆಗುತ್ತೆ. <laughs> ಒಂದು ಅಂತ ಹೇಳೋಕ್ಕಾಗಲ್ಲ. ಅಂದರೆ ಜನ ಮೆಚ್ಚಿದ ಸಂಸಾರದಲ್ಲಿದ್ದೀವಿ, ಜನ ಮೆಚ್ಚಿದ ಮಂಥರೆಯಲ್ಲಿ ನಾನಿದ್ದೀನಿ, ಜನ ಮೆಚ್ಚಿದ ಸ್ಟೈಲ್ ಐಕಾನಲ್ಲಿದ್ದೀನಿ, ಜನ ಮೆಚ್ಚಿದ ಸೊಸೆ, ಜನ ಮೆಚ್ಚಿದ ಜ ಜನ ಮೆಚ್ಚಿದ ಅತ್ತೆ, ತುಂಬ ಕ್ಯಾಟಗರೀಸ್ ಇದೆ. ಸೊ ಎಲ್ಲ ಅವಾರ್ಡ್ಸ್ ನಮಗೆ ಬಂದರೆ ನಂಗೆ ತುಂಬ ಖುಷಿ ಆಗುತ್ತೆ. <laughs>
ವಿಲನ್ ಆಗಿ ನಿಮ್ಗೆ ಆಲ್ರೆಡಿ ಇಷ್ಟ ಆಗಿದ್ದೀರಾ, ಬಟ್ ನಿಮ್ಮಲ್ಲೂ ಈಗ ಮಂಥರೆಯಲ್ಲೂ ಕಾಂಪಿಟೇಷನ್ಸ್ ಇದೆ.
ಹ್ಞೂ ಹೌದು,
ಯಾರಿಗ್ ಬರ್ಬೋದು, ಯಾರಿಗ್ ಜಟಾಪಟಿ ಜಾಸ್ತಿ ಇದೆ ಅನ್ಸುತ್ತೆ?
ನನ್ನ ಬಿಟ್ಟರೆ ಕಾವೇರಿಗೆ ಬರಬೇಕು ಅಂತ ಇಷ್ಟಪಡ್ತೀನಿ. Because ಆ ರೋಲ್ನ ಅಷ್ಟು ಚೆನ್ನಾಗಿ ಪ್ಲೇ ಮಾಡ್ತಿದ್ದಾರೆ. ಸೊ ನನ್ನ ಬಿಟ್ಟರೆ ಅವ್ರಿಗೆ ಬರಲಿ ಅಂತ <laughs> ಎಕ್ಸ್ಪೆಕ್ಟ್ ಮಾಡ್ತೀನಿ.
ಎಸ್, ಇನ್ನೊಂದು ಸೀರಿಯಲ್ ವಿಚಾರಕ್ಕೆ ಬಂದ್ರೆ ಭಾಗ್ಯ ಮತ್ತೆ ಶ್ರೇಷ್ಠ ಈಗ ಫುಲ್ ತದ್ವಿರುದ್ಧ ಆಗಿದ್ದೀರಾ.
ಹೌದು
ಒಬ್ರಿಗೊಬ್ರು ನೀನ್ ಟಕ್ಕರ್ ಕೊಡ್ತೀಯಾ, ನಾನು ಕೊಡ್ತೀನಿ ಅನ್ನೋ ಲೆವೆಲಿಗೆ ಬಂದಿದೆ.
ಹೌದು.
ಸೊ ನಿಮ್ಮಿಬ್ರು ಅಂದ್ರೆ ಆನ್ ಸ್ಕ್ರೀನ್ ಮತ್ತೆ ಆಫ್ ಸ್ಕ್ರೀನ್ ನ ಜರ್ನಿ,
<laughs> ಅಂದರೆ ಹೇಗೆ ಹೇಳಿ, ನಾನು ಆನ್ ಸ್ಕ್ರೀನಲ್ಲಿ ನಾವಿಬ್ಬರೂ ನೋಡೋದಕ್ಕೆ ಲೈಕ್ ಯಾವಾಗಲೂ ಜಗಳ ಆಡ್ತಿರೋ ಥರ ಕಾಣಿಸ್ತೀವಿ. ಬಟ್ ಆಫ್ ಸ್ಕ್ರೀನ್ ಬಂದರೆ ಸುಷ್ಮಾ ತುಂಬ ಫನ್ ಮತ್ತು ತುಂಬ ಸಾಫ್ಟ್ ಸ್ಪೋಕನ್ ಅಂತಲೇ ಹೇಳ್ಬೋದು. ತುಂಬ ವಿಷಯದಲ್ಲಿ ಅವ್ರು ನನಗೆ ಹೆಲ್ಪ್ ಮಾಡ್ತಾರೆ. ಆನ್ ಸ್ಕ್ರೀನಲ್ಲಿ ನೀವೇನು ನೋಡ್ತೀರೋ ಆ ಥರ ನಾವು ಆಫ್ ಸ್ಕ್ರೀನಲ್ಲ. They are a very good friends in the set.
ನಿಮ್ಮ ಮತ್ತೆ ತಾಂಡವ್ ಬಾಂಡಿಂಗ್.
ಅಯ್ಯೋ, ನಂದು ತಾನ್ ತಾಂಡವ್ದು ಬಾಂಡಿಂಗ್ ಅಂದರೆ ನನಗೊಂಥರ ತಾಂಡವ್ ಒಳ್ಳೆ ಗುಡ್ ಫ್ರೆಂಡ್ ಆಗಿಬಿಟ್ಟಿದ್ದಾನೆ. ಲೈಕ್ ನಾನು ತಾಂಡವ್ ಸುಷ್ಮಾ ಏನಿದ್ದೀವಿ, ಆನ್ ಸ್ಕ್ರೀನಲ್ಲಿ ನೀವು ಏನು ನೋಡ್ತೀರೋ ಅದು ಅಲ್ವೇ ಅಲ್ಲ. ನಾವು ಆಫ್ ಸ್ಕ್ರೀನಲ್ಲಿ we are like very very good friends. ಒಬ್ರಿಗೇನಾದರೂ problem ಇತ್ತು ಅಂದರೆ ಲೈಕ್ ಹೆಲ್ಪ್ ಮಾಡ್ತಾರೆ ಆ ಥರ. ಹಾಂ, thank you.
Yes, thank you, thank you.